ಹಾಯ್, ಹೆಲೋ, ನಮಸ್ತೆ. ನಾನು ವಿದ್ಯಾ. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಕಪ್ಪೆ ಚಿಪ್ಪು ಅಥವಾ ಮರ್ವಾಯಿ ಅಥವಾ ಮೊಳವೆ ಅಂತ ಕೂಡ ಹೇಳ್ತಾರೆ, ಇದು ಮತ್ತು ತೊಂಡೆಕಾಯಿ ಹಾಕಿ ಸುಕ್ಕ ಹೇಗೆ ಮಾಡೋದಂತ ಹೇಳಿಕೊಡ್ತಾ ಇದ್ದೇನೆ.
ಇದನ್ನು ನಾವು ಮಾಡಬೇಕಂದ್ರೆ ಫಸ್ಟಿಗೆ ಕಪ್ಪೆ ಚಿಪ್ಪನ್ನು ಫಸ್ಟ್ ವಾಶ್ ಮಾಡ್ಕೊಳ್ಬೇಕು. ಆಮೇಲೆ ನೀರಲ್ಲಿ ಹಾಕಿಟ್ಟು ಅದನ್ನು ಈ ರೀತಿಯಲ್ಲಿ ಕಟ್ ಮಾಡ್ಕೊಳ್ಬೇಕು. ನಾವು ಅದನ್ನು ಕಟ್ ಮಾಡಿಕೊಳ್ಳುವಾಗ ಅದರ ಮಾಂಸ ಒಂದು ಸೈಡಲ್ಲಿ ಬರುವ ಹಾಗೆ ಕಟ್ ಮಾಡ್ಕೊಳ್ತೇವೆ, ಇನ್ನೊಂದು ಚಿಪ್ಪನ್ನು ಅದರದ್ದು ಬಿಸಾಡ್ತೇವೆ. ನೋಡಿ, ನಾನು ತೋರಿಸ್ತಾ ಇದ್ದೇನಲ್ಲ, ಇದೇ ರೀತಿ ನೀವು ನಿಧಾನವಾಗಿ ಕಟ್ ಮಾಡ್ಕೊಳ್ಬೇಕು. ಇದನ್ನು ನಾನು ಅಮ್ಮನ ಕೈಯಲ್ಲೇ ಮಾಡಿಸ್ತಾ ಇದ್ದೇನೆ, ಯಾಕೆಂದರೆ ಅವರಿಗೆ ಇದು ಚೆನ್ನಾಗಿ ಮಾಡಿ ಮಾಡಿ ಎಕ್ಸ್ಪೀರಿಯನ್ಸ್ ಆಗಿದೆ. ಅದಕ್ಕೆ
ಈ ಕಪ್ಪೆ ಚಿಪ್ಪನ್ನು ಓಪನ್ ಮಾಡಿದ ನಂತರ ಅದನ್ನು ವಾಶ್ ಮಾಡಬೇಡಿ, ಯಾಕಂದರೆ ಅದರದ್ದು ಟೇಸ್ಟ್, ಸ್ಮೆಲ್ ಎಲ್ಲ ಹೊರಟೋಗ್ತದೆ. ಕಪ್ಪೆ ಚಿಪ್ಪನ್ನು ಓಪನ್ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಈಗ ನೆಕ್ಸ್ಟ್ ಇದಕ್ಕೆ ಮಿಕ್ಸ್ ಮಾಡುವಂಥ ತೊಂಡೆಕಾಯಿಯನ್ನು ಕಟ್ ಮಾಡಿಕೊಳ್ಳುವ. ತೊಂಡೆಕಾಯಿಯನ್ನು ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೇನೆ. ಈಗ ಅದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಇದು ನಮ್ಮದು ಉಡುಪಿ ಕಡೆ ಸಿಗ್ತದೆ ಈ ಥರ ತೊಂಡೆಕಾಯಿ, ಊರಿದ ತೊಂಡೆಕಾಯಿ ಅಂತ. ಇದು ಸಿಗದಿದ್ದರೆ ತೊಂದರೆ ಇಲ್ಲ, ಬೇರೆ ಥರದ್ದು ತೊಂಡೆಕಾಯಿ ಸಿಕ್ಕಿದ್ರೂ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ತೊಂಡೆಕಾಯಿಯನ್ನೆಲ್ಲ ಹೆಚ್ಕೊಂಡಿದ್ದೇನೆ. ಈಗ ನೆಕ್ಸ್ಟ್ ಒಗ್ಗರಣೆಗೆ ಬೇಕಾದಂಥ ನೀರುಳ್ಳಿಯನ್ನು ಕಟ್ ಮಾಡ್ಕೊಳ್ತೇನೆ. ನಾನೀಗ 2 ನೀರುಳ್ಳಿಯನ್ನು ತಗೊಂಡಿದ್ದೇನೆ, ಅದನ್ನು ಸಣ್ಣಕ್ಕೆ ಹೆಚ್ಕೊಂಡಿದ್ದೇನೆ. ನಾನು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಯನ್ನು ಬಿಸಿಗಿಟ್ಟಿದ್ದೇನೆ. ಅದಕ್ಕೆ 2 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ನಮ್ಮಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಾರೆ, ಅದಕ್ಕೆ ಅದನ್ನೇ ಯೂಸ್ ಮಾಡ್ತೇನೆ ನಾನು. ನೀವು ಬೇರೆ ಎಣ್ಣೆ ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ತೆಂಗಿನೆಣ್ಣೆ ಹಾಕಿದರೆ ಪಲ್ಯ ಅಥವಾ ಏನಾದರೂ ಮಾಡಿ ಅದು ಒಂಥರ ಬೇರೆ ಥರ ಟೇಸ್ಟ್ ಕೊಡ್ತದೆ. ಇದಕ್ಕೆ ನಾನು ಹೆಚ್ಕೊಂಡಂತಹ ನೀರುಳ್ಳಿಯನ್ನು ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊಳ್ತೇನೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ನೀರುಳ್ಳಿ ಟ್ರಾನ್ಸ್ಪರೆಂಟ್ ಆಗಬೇಕು, ಅಷ್ಟರವರೆಗೆ ನಾವು ಅದನ್ನು ಫ್ರೈ ಮಾಡ್ಕೊಳ್ಳುವ.
ನೋಡಿ, ಈ ಥರ ಈರುಳ್ಳಿ ಫ್ರೈ ಆಗಬೇಕು. ಈಗ ಈರುಳ್ಳಿ ಫ್ರೈ ಆಗಿದೆ. ನಾನು ಇದಕ್ಕೆ ಈಗ ತೊಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೇನೆ.
ಈಗ ನಾನು ಇದಕ್ಕೆ ತೊಂಡೆಕಾಯಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ನೀವು ಕಪ್ಪೆ ಚಿಪ್ಪು ತಿನ್ನದಿದ್ದರೆ ಬರೀ ತೊಂಡೆಕಾಯಿ ಹಾಕಿ ಹೀಗೆ ಸುಕ್ಕ ಮಾಡ್ಕೊಳ್ಬೋದು. ತೊಂಡೆಕಾಯಿ ಫ್ರೈ ಆದದ್ದು ಸಾಕು. ಈಗ ಇದಕ್ಕೆ ನಾನು ಒಂದು ಲೋಟ ನೀರು ಹಾಕ್ತೇನೆ.
ಇದಕ್ಕೆ ನಾನು ಉಪ್ಪನ್ನು ಹಾಕ್ಕೊಳ್ತೇನೆ. ನಾನು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೇನೆ. ನೀವು ಕಲ್ಲುಪ್ಪು ಹಾಕ್ಬೋದು ಅಥವಾ ಪುಡಿ ಉಪ್ಪು ಹಾಕ್ಕೊಳ್ಬೋದು. ಇದನ್ನು ಈಗ ನಾನು ಮುಚ್ಚಳವನ್ನು ಮುಚ್ಚಿ ಬೇಯಿಸ್ತಾ ಇದ್ದೇನೆ. 10 ನಿಮಿಷ ಆಯಿತು. ಈಗ ನಾನು ಇದರ ಮುಚ್ಚಳವನ್ನು ಓಪನ್ ಮಾಡ್ತೇನೆ. ನೋಡಿ, ಈಗ ತೊಂಡೆಕಾಯಿ ಬೆಂದಿದೆ. ಇದಕ್ಕೆ ನಾನು ಈಗ 1 ಸ್ಪೂನ್ ಅರಿಶಿಣದ ಹುಡಿಯನ್ನು ಹಾಕ್ಕೊಳ್ತೇನೆ. ನಾನು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ. ಅದನ್ನು ಸ್ವಲ್ಪ ಕಿವುಚಿ 1 ಸ್ಪೂನ್ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಜಾಸ್ತಿ ಹುಣಸೆ ರಸ ಹಾಕೋದು ಬೇಡ, ಹುಳಿ ಬಂದುಬಿಡ್ತದೆ. ಇದಕ್ಕೆ ಈಗ ನಾನು ಅರ್ಧ ಹೋಳು ತೆಂಗಿನಕಾಯಿಯನ್ನು ತುರಿದು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಈಗ ಕಪ್ಪೆ ಚಿಪ್ಪು ಅಥವಾ ಮೊಳುವೆ ಅಥವಾ ಮರುವಾಯಿ ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಮಿಕ್ಸ್ ಮಾಡಿ ಆಯಿತು. ಈಗ ನಾನು ಇದನ್ನು ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಳ್ತೇನೆ. ಈಗ ಇದು ಬೆಂದಿದೆ ನೋಡಿ. ಇದಕ್ಕೆ ನಾನು 2ರಿಂದ 3 ಸ್ಪೂನ್ ಚಿಕನ್ ಸುಕ್ಕ ಪೌಡ್ರನ್ನು ಹಾಕ್ಕೊಳ್ತೇನೆ. ಈ ರೆಸಿಪಿಯನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೇನೆ. ಅದನ್ನು ಮಾಡಿ ಇಟ್ಕೊಳ್ಳಿ ಫ್ರಿಜ್ಜಲ್ಲಿ, ಮತ್ತು ಹೀಗೆ ಏನಾದರೂ ಪಲ್ಯ ಮಾಡಬೇಕಂದ್ರೆ ಹಾಕ್ಕೊಳ್ಳಿ.
ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಿಸುವಾಗ ನೀರೆಲ್ಲ ಡ್ರೈ ಆಗಿರುತ್ತೆ.
ನಿಮಗೆ ಖಾರ ಖಾರವಾಗಿ ಇರಬೇಕಂದ್ರೆ ಚಿಕನ್ ಸುಕ್ಕ ಪೌಡ್ರನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮಾತ್ರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ನೀರು ಡ್ರೈ ಆಗಿದೆ, ಚೆನ್ನಾಗಿ ಕಲರ್ ಬಂದಿದೆ ಕೂಡ. ತೊಂಡೆಕಾಯಿ ಜೊತೆ ಮೊಳುವೆ, ಮರುವಾಯಿ ಅಥವಾ ಕಪ್ಪೆ ಚಿಪ್ಪಿನ ಸುಕ್ಕ ರೆಡಿಯಾಗಿದೆ. ದೋಸೆ, ಚಪಾತಿ, ಗಂಜಿ, ಅನ್ನದೊಟ್ಟಿಗೆ ತುಂಬ ಚೆನ್ನಾಗಿರ್ತದೆ. ಇದರದ್ದು ಪರಿಮಳ ಅಂತೂ ಈಗಲೇ ಹೋಗಿ ತಿನ್ನುವ ಅಂತ ಅನಿಸಿಬಿಡ್ತದೆ, ಅಷ್ಟು ಚೆನ್ನಾಗಿದೆ. ಇದನ್ನು ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗಾಗಿದೆ ಅಂತ ಹೇಳಿ. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ.